ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ನಮ್ಮದು ಹಬ್ಬ ಆಯಿತು ನೋಡಿ ಫ್ರೆಂಡ್ಸ್. ಎಳ್ಳು ತಗೊಂಡು ಎಳ್ಳು ಬೆಲ್ಲದಂಗಿರೋಣ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಬನ್ನಿ ನಾನಿವತ್ತು ಸಂಕ್ರಾಂತಿಗೆ ಏನೇನೆಲ್ಲ ಅಡುಗೆ ಮಾಡಿದ್ದೀನಂತ ತೋರಿಸ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೋಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಬಿಸಿ ಅನ್ನವನ್ನು ಮಾಡಿದ್ದೀನಿ. ಕಾಂದಾ ಬಜ್ಜಿ ಮಾಡಿದ್ದೀನಿ ಫ್ರೆಂಡ್ಸ್. ಎಷ್ಟು ಬೇಕೋ ಅಷ್ಟು, ಆಮೇಲೆ ಮತ್ತೆ ಬಿಸಿ ಮಾಡ್ಕೋಬೇಕಂತ. ಆಮೇಲೆ ಸ್ವೀಟ್ಗೆ ಶಾಂಗಿ ಪಾಯಸ ಮಾಡಿದ್ದೀನಿ. ಶಾಂಗಿ ಪಾಯಸ ಹಾಲು ಹಾಕ್ಬಿಡಬೇಕು. ಹಾಲು ಹಾಕಿ ತಿಂದರೆ ಸಖತ್ತಾಗಿರುತ್ತೆ. ಮತ್ತು ಬದ್ನಿಕಾಯಿ ಪಲ್ಯ, ಆಮೇಲೆ ಎಳ್ಳಚ್ಬಿಟ್ಟು ರೊಟ್ಟಿ, ಎಳ್ಳಿನ ರೊಟ್ಟಿ ಮಾಡಿದ್ದೀನಿ ಫ್ರೆಂಡ್ಸ್. ಆಮೇಲೆ 5 ಥರದ ಮಿಕ್ಸ್ ಪಲ್ಯ ಮಾಡಿದ್ದೀನಿ. ನಾವು ಮಾಡಿರೋ ಅಡುಗೆ ಇವೆಲ್ಲ ಹೇಗೆ ಅನ್ನಿಸ್ತು ಫ್ರೆಂಡ್ಸ್? ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ನನ್ನ ಕಡೆಯಿಂದ ನನ್ನ ಎಲ್ಲ ಯೂಟ್ಯೂಬ್ ಫ್ಯಾಮ್ಲಿಗೆ ಹ್ಯಾಪಿ ಹ್ಯಾಪಿ ಸಂಕ್ರಾಂತಿ. ಎಳ್ಳು ತಗೊಂಡು ಎಳ್ಳು ತಗೊಂಡು ಎಳ್ಳು ಬೆಲ್ದಂಗಿರೋಣ friends. Happy Sankranti. Hi friends, ನಾನಿವತ್ತು ಸಂಕ್ರಾಂತಿ ನಿಮಿತ್ತವಾಗಿ ಒಂದು ಹಾಡನ್ನು ಹಾಡ್ತಾ ಇದ್ದೀನಿ. ಪ್ಲೀಸ್ ಹೇಗಾಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಪ್ಲೀಸ್ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವಾಗ ನಾನು ಹಾಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಗಂಧದ ಸೀಮೆಯ ಪುಣ್ಯವತಿ, ಕನ್ನಡ ಗಂಗೆಯ ಓ ಗೆಳತಿ, ಭಾಗೀರಥಿ ಭಾಗೀರಥಿ. ಗಂಧದ ಸೀಮೆಯ ಪುಣ್ಯವತಿ, ಕನ್ನಡ ಗಂಗೆಯ ಓ ಗೆಳತಿ, ಭಾಗೀರಥಿ ಭಾಗೀರಥಿ, ನೀನೇ ಎಲ್ಲ ನಿನ್ನಿಂದೆಲ್ಲ, ಗಂಟೆಗೆ ನಿಂತರು ಎಲ್ಲ. ಪ್ರೀತಿ ಪ್ರೇಮದ ಪರದೆಯ ಹಿಂದೆ ನಟಿಸಿ ಹೋಗುವರೆಲ್ಲ. ಅಂಗೈಯಲ್ಲಿದೆ ಹಣೆ ಬರಹ, ಅಂಗೈಯಲ್ಲಿದೆ ಹಣೆ ಬರಹ, ಓದುತ್ತ ನಡೆಯೇ ಕೊನೆ ತನಕ. ನಿನ್ನ ನೆರಳೇ ನಿನಗೆ ಸವತಿ, ನಂಬಿಕೆ ಒಂದೇ ನಿನ್ನಾಣೆ. ಛಲವಿರಲಿ ಛಲವಿರಲಿ, ಸಾಧನೆ ಎಂಬ ಬಲವಿರಲಿ. ಭಾಗೀರಥಿ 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 ಆ ಭಾಗೀರಥಿ. Thank you.